ಆಕಾಂಕ್ಷ ಹರ್ಷನ ಮುಂದೆ ಮಂಡಿಯೂರಿ ಕೂತವಳು, ನೀವು ನಿಜವಾಗಿಯೂ ಮಗುನ ಮತ್ತು ನನ್ನ ಒಪ್ಪಿಕೊಂಡಿದ್ದೀರಾ ಎಂದು ಕೇಳಿದಳು. ಅದಕ್ಕವನು ಆರಾಧ್ಯಳಿಗೆ ಹೇಳಿದ ಮಾತನ್ನೇ ಇವಳಿಗೂ ಹೇಳಿದ. ಅದರಿಂದ ಅವಳಿಗೇನು ಬೇಸರವಾಗಲಿಲ್ಲ. ಬದಲಾಗಿ ಕಡೆಪಕ್ಷ ಅವನ ಸ್ನೇಹವಾದರೂ ಸಿಗುತ್ತಿದೆಯಲ್ಲ ಎಂದು ಖುಷಿಪಟ್ಟಳು. ಇಷ್ಟು ದಿನ ಅವನ ತಿರಸ್ಕಾರವನ್ನೇ ಕಂಡವಳಿಗೆ ಅವನ ಸ್ನೇಹ ಮರಳುಗಾಡಿನಲ್ಲಿ ನೀರು ಸಿಕ್ಕಂತೆ ಎನಿಸಿತು. ಇಲ್ಲಿ ಇವರಿಬ್ಬರೇ ಖುಷಿಯಾಗಿದ್ದರೆ ಅಲ್ಲಿ ಹೊರಗೆ ಆರಾಧ್ಯ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಎದ್ದಿದ್ದವು. ಅದರಲ್ಲೂ ಆಕಾಂಕ್ಷ ಕಾಡಿಗೆ ಯಾಕೆ ಹೋದಳೆಂಬುದು ಇನ್ನೂ ಅರ್ಥವಾಗಿರಲಿಲ್ಲ. ಅದೇ ಸಮಯಕ್ಕೆ ಬಂದ ಭರತ್ ಕರೆ ಅವಳ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ನೀಡಿತು. ಹಾಗಾದರೆ ಅಂತಹದೇನು ಹೇಳಿದ ಅವನು? ಇತ್ತ ಅವರೆಲ್ಲ ಆಸ್ಪತ್ರೆಯಲ್ಲಿ ಇದ್ದರೆ ಅತ್ತ ರಕ್ಷಿತ್ ಅಲಿಯಾಸ್ ಅಬ್ದುಲ್ ಲ್ಯಾಂಡ್ ಒಡೆಯಲು ಆರ್ಯನೊಂದಿಗೆ ಮಾತನಾಡಲು ಉತ್ಸಾಹದಲ್ಲಿ ಮನೆಗೆ ಬಂದಿದ್ದ. ಆದರೆ ಆರ್ಯ ಹಾಸನ್ಗೆ ಹೋಗಿದ್ದು ಕೇಳಿ ಅವನ ಉತ್ಸಾಹವೆಲ್ಲ ಗಾಳಿ ತೆಗೆದ ಬಲೂನ್ನಂತೆ ಟುಸ್ಸೆಂದಿತು. ಅವನಿಗೆ ಕಾಯುತ್ತಾ ರೂಮ್ನಲ್ಲಿ ಶತಪಥ ತಿರುಗುತ್ತಿದ್ದವನಿಗೆ ಆಕಾಂಕ್ಷ ಅವರಿಗೆ ಸಿಕ್ಕ ವಿಷಯ ಕೂಡ ಒಂದು ತಲೆನೋವಾಗಿ ಪರಿಣಮಿಸಿತ್ತು. ಕೂಡಲೇ ಯಾರಿಗೋ ಕರೆ ಮಾಡಿದವನು ಒಂದಷ್ಟು ಮಾತನಾಡಿ, ನೋಡು ಅದೇನು ಮಾಡ್ತೀಯ ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವಳು ಈ ಮನೆಗೆ ವಾಪಸ್ ಬರಬಾರದು ಅಷ್ಟೇ, ಜೀವಂತವಾಗಿ ಸಿಗದಿದ್ದರೆ ಹೆಣವಾಗಿ ಆದರೆ ಸರಿ, ಅವಳನ್ನು ಹಿಡಿದು ತನ್ನಿ ಅಷ್ಟೇ ಎಂದು ಹೇಳಿ ಕಾಲ್ ಕಟ್ ಮಾಡಿದವನು ವ್ಯಂಗ್ಯವಾಗಿ ನಗುತ್ತಾ ನೋಡುತ್ತಿರು ಆರಾಧ್ಯ, ನೀನಾಗೆ ನೀನೇ ನನ್ನ ಬಳಿ ಓಡಿ ಬರುವಂತೆ ಮಾಡುತ್ತೇನೆ ಎಂದು ಮನದಲ್ಲೇ ಅಂದುಕೊಂಡಿದ್ದ. ಕೊನೆಗೂ ಆಕಾಂಕ್ಷ ಸಿಕ್ಕಿದಳು. ಹರ್ಷನೊಂದಿಗೆ ಮಾತನಾಡಿದ ನಂತರ ಆಕಾಂಕ್ಷಳ ಭಯವು ಕೊಂಚ ಕಡಿಮೆಯಾಗಿತ್ತು. ಹರ್ಷ ಅವಳನ್ನು ಪ್ರೀತಿಸದಿದ್ದರೂ ಅವನು ಚಾಚಿದ ಸ್ನೇಹ ಹಸ್ತ ಅವಳಿಗೆ ಹೊಸ ಚೇತನ ನೀಡಿತು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಹರ್ಷ ಮಗುವನ್ನು ಒಪ್ಪಿಕೊಂಡಿದ್ದು ಮನಸ್ಸಿಗೆ ಸಮಾಧಾನ ನೀಡಿತು. ಇಷ್ಟು ದಿನ ಎಲ್ಲಿ ತನ್ನ ಮಗು ಕೂಡ ತನ್ನಂತೆ ತಂದೆ ಪ್ರೀತಿಯಿಂದ ವಂಚಿತವಾಗುತ್ತದೆ ಎಂದು ಹೆದರಿದ್ದವಳಿಗೆ ಈಗ ಆ ಭಯವಿರಲಿಲ್ಲ. ಮನಸ್ಸಿಗೆ ಒಂದು ರೀತಿ ನೆಮ್ಮದಿ ದೊರಕಿತ್ತು. ಹೊರಗೆ ಕುಳಿತಿದ್ದ ಆರಾಧ್ಯಳಿಗೆ ಭರತ್ ಕಾಲ್ ಮಾಡಿ, ಅಕ್ಕ, ಆಕಾಂಕ್ಷ ಅಕ್ಕನ ಬಗ್ಗೆ ಒಂದು ಮಹತ್ವದ ಸುಳಿವು ಸಿಕ್ಕಿದೆ. ಇಲ್ಲಿರುವ ಎಲ್ಲ ಬಸ್ ಡ್ರೈವರ್ ಹಾಗೂ ಕಂಡಕ್ಟರ್ಗಳನ್ನು ಆಕಾಂಕ್ಷ ಅಕ್ಕನ ಫೋಟೋ ಹಿಡಿದು ವಿಚಾರಿಸಿದಾಗ ಯಾರೋ ಒಬ್ಬ ಕಂಡಕ್ಟರ್ ಅವರ ಫೋಟೋ ನೋಡಿ ಗುರುತು ಹಿಡಿದ. ಆಕಾಂಕ್ಷ ಅಕ್ಕ ಅವತ್ತು ಅವರ ಬಸ್ನಲ್ಲಿ ಹೋಗಿದ್ದರಂತೆ. ಅದ್ಯಾವುದೋ ಹಳ್ಳಿಯ ಬಸ್ ಆಗಿದ್ದರಿಂದ ಹೆಚ್ಚು ಜನ ಪ್ರಯಾಣಿಕರು ಇಲ್ಲದೆ ಇದ್ದಿದ್ದರಿಂದ ಅವನಿಗೆ ಅವರ ನೆನಪಿದೆ. ಜೊತೆಗೆ ಅವತ್ತು ಅಕ್ಕ ಟ್ರಾವೆಲ್ ಮಾಡುವಾಗ ನಡೆದ ಘಟನೆಯಿಂದ ಆ ಬಸ್ನಲ್ಲಿ ಇದ್ದವರೆಲ್ಲರಿಗೂ ಅಕ್ಕನ ಗುರುತಿದೆ. ಅಂದು ದಾರಿ ಮಧ್ಯದಲ್ಲಿ ಯಾರೋ 5-6 ಜನ ಗೂಂಡಾಗಳು ಇವರ ಬಸ್ಸಿಗೆ ಅಡ್ಡಗಟ್ಟಿ ಆಕಾಂಕ್ಷ ಅಕ್ಕನನ್ನು ಎಳೆದುಕೊಂಡು ಹೋಗುತ್ತಿದ್ದರಂತೆ. ಅವರೆಲ್ಲರೂ ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡಿದ್ದರಂತೆ. ಯಾರ ಮುಖವೂ ಕಾಣಿಸಿಲ್ಲ. ಅವರನ್ನು ತಡೆಯಲು ಹೋದ ಇಬ್ಬರಿಗೆ ಚಾಕು ಕೂಡ ಹಾಕಿದ್ದರಂತೆ. ಹಾಗಾಗಿ ಮತ್ತೆ ಯಾರೂ ಅವರನ್ನು ತಡೆಯಲು ಮುಂದೆ ಹೋಗಿಲ್ಲ. ಆದರೆ ಅವರು ಅಕ್ಕನನ್ನು ಕರೆದುಕೊಂಡು ಹೋಗಿ ವ್ಯಾನ್ಗೆ ಹತ್ತಿಸುವ ಮೊದಲೇ ಅಕ್ಕ ಅವರನ್ನು ಹಿಡಿದಿದ್ದವರ ಕೈಕಚ್ಚಿ ಓಡಿ ಹೋಗಿದ್ದಾರೆ. ಅವರು ಕಾಡಿನ ರಸ್ತೆಯ ಕಡೆಗೆ ಓಡಿ ಹೋದರು ಅಂತ ಕಂಡಕ್ಟರ್, ಡ್ರೈವರ್ ಎಲ್ಲ ಹೇಳುತ್ತಿದ್ದಾರೆ. ಹಾಗಾಗಿ ನಮ್ಮವರನ್ನು ಕಾಡಿಗೆ ಸರ್ಚ್ ಮಾಡಲು ಕಳುಹಿಸಿದ್ದೇನೆ. ಬಹುಶಃ ಅಕ್ಕ ಸಿಕ್ಕರೂ ಸಿಗಬಹುದು ಎಂದಿದ್ದ.
ಈಗ ಆರಾಧ್ಯಳ ಹಲವು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿತು. ಆದರೆ ಆಕಾಂಕ್ಷಳನ್ನು ಕಿಡ್ನಾಪ್ ಮಾಡಲು ಪ್ರಯತ್ನಿಸಿದ್ದು ಯಾರು ಎಂಬುದು ಮಾತ್ರ ಪ್ರಶ್ನೆಯಾಗಿಯೇ ಉಳಿಯಿತು. ಮತ್ತೆ ಭರತ್ನ ಮಾತಿಗೆ ಎಚ್ಚೆತ್ತವಳು ಆಕಾಂಕ್ಷ ಸಿಕ್ಕಿರೋ ವಿಷಯವನ್ನು ತಿಳಿಸಿ ಆಕಾಂಕ್ಷಗೆ ಟೈಟ್ ಸೆಕ್ಯೂರಿಟಿ ಅರೇಂಜ್ ಮಾಡಲು ಹೇಳಿದ್ದಳು. ಜೊತೆಗೆ ಇನ್ನು ಮುಂದೆ ರಮ್ಯಾಳನ್ನು ಹುಡುಕುವ ಕಡೆ ಹೆಚ್ಚು ಗಮನ ಕೊಡಲು ಹೇಳಿದಳು. ಆಕಾಂಕ್ಷಗೆ ಆಸ್ಪತ್ರೆಯಲ್ಲಿ ಇರಲು ಇಷ್ಟವಿಲ್ಲದೆ ಇದ್ದಿದ್ದರಿಂದ ಡಾಕ್ಟರ್ ಬಳಿ ಮಾತನಾಡಿ ಅಂದು ಸಂಜೆ ಅವಳನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಮೇಘ ಮನೆಗೆ ಕರೆದುಕೊಂಡು ಹೋಗಿದ್ದರು. ಅಷ್ಟು ಹೊತ್ತಿಗಾಗಲೇ ಆರಾಧ್ಯ ಹೇಳಿದಂತೆ ಮೇಘ ಮನೆ ಸುತ್ತಲೂ ಸೆಕ್ಯೂರಿಟಿ ಅರೇಂಜ್ ಆಗಿತ್ತು. ಆದರೆ ಅದು ಯಾರಿಗೂ ತಿಳಿಯಲಿಲ್ಲ. ಏಕೆಂದರೆ ಅವರೆಲ್ಲ ಮಫ್ತಿಯಲ್ಲಿದ್ದು ಇವರಿಗೆ ತಿಳಿಯದಂತೆ ಇವರನ್ನು ರಕ್ಷಿಸುತ್ತಿದ್ದರು. ಆಕಾಂಕ್ಷ ಒಪ್ಪಿದರೂ ಕೂಡ ಅವಳನ್ನು ಈಗಲೇ ಮನೆಗೆ ಕರೆದುಕೊಂಡು ಹೋಗುವ ಹಾಗಿರಲಿಲ್ಲ. ಏಕೆಂದರೆ ಇನ್ನೆರಡು ತಿಂಗಳು ಅವಳು ಹೆಚ್ಚು ಪ್ರಯಾಣಿಸುವಂತಿರಲಿಲ್ಲ ಎಂದು ಡಾಕ್ಟರ್ ಹೇಳಿದ್ದರಿಂದ ಅವಳು ಹಾಸನ್ನಲ್ಲಿಯೇ ಉಳಿಯಬೇಕಿತ್ತು. ಹರ್ಷ ಕೂಡ ಅಲ್ಲಿಯೇ ಉಳಿಯುವ ನಿರ್ಧಾರ ಮಾಡಿದ್ದ. ಜೊತೆಗೆ ಅವನು ಆಕಾಂಕ್ಷ ಹಾಗೂ ಮಗು ಇಬ್ಬರನ್ನು ಉಳಿಸಿಕೊಳ್ಳುವ ತನ್ನ ನಿರ್ಧಾರವನ್ನು ಎಲ್ಲರಿಗೂ ತಿಳಿಸಿದ. ಅದನ್ನು ಕೇಳಿ ಕೊಂಚ ಆತಂಕವಾದರೂ ಆಕಾಂಕ್ಷಳ ಮನಸ್ಸನ್ನು ನೋಯಿಸಲು ಇಚ್ಛಿಸದೆ ದೇವರ ಮೇಲೆ ಭಾರ ಹಾಕಿ ಎಲ್ಲರೂ ಅವನ ನಿರ್ಧಾರಕ್ಕೆ ಸಮ್ಮತಿಸಿದರು. ತಮ್ಮದೇ ಸ್ವಂತ ಗೆಸ್ಟ್ ಹೌಸ್ ಇದ್ದರೂ ಕೂಡ ಆಕಾಂಕ್ಷಳ ಹಿತದೃಷ್ಟಿಯಿಂದ ಇಬ್ಬರು ಮೇಘ ಮನೆಯಲ್ಲಿಯೇ ಉಳಿಯಲು ನಿರ್ಧರಿಸಲಾಗಿತ್ತು. ಹೇಗಿದ್ದರೂ ಇನ್ನೊಂದು ವಾರದಲ್ಲಿ ಹಾಸನ್ನಲ್ಲಿಯೇ ಅವರ ಕಂಪನಿಯ ಹೊಸ ಬ್ರಾಂಚ್ ಒಂದು ತೆರೆಯುವುದರಲ್ಲಿತ್ತು. ಹಾಗಾಗಿ ಹರ್ಷ ಬ್ರಾಂಚ್ನ ಜವಾಬ್ದಾರಿಯನ್ನು ವಹಿಸಿಕೊಂಡ. 3 ದಿನ ಅಲ್ಲಿ ಉಳಿದ ಆರಾಧ್ಯ ಹಾಗೂ ಆರ್ಯ ಖುಷಿಯಿಂದ ಮನೆಗೆ ಹಿಂತಿರುಗಿದ್ದರು. ಮನೆಯವರಿಗೂ ಸಹ ಆಕಾಂಕ್ಷ ಹಾಗೂ ಹರ್ಷ ಒಂದಾಗಿದ್ದು ಸಂತಸ ಆಗಿತ್ತು. ಇತ್ತ ಅವರು ಬರುವ ದಾರಿಯನ್ನು ಕಾಯುತ್ತಿದ್ದ ರಕ್ಷಿತ್ ಅವರು ಬರುವ ಹಿಂದಿನ ದಿನ ಬೇಕೆಂದೇ ರಕ್ಷಾಳನ್ನು ಶಾಪಿಂಗ್ ಎಂದು ಮಾಲಿಗೆ ಕರೆದುಕೊಂಡು ಹೋಗಿದ್ದ. ಅಲ್ಲಿ ಅವನು ಪ್ಲಾನ್ ಪ್ರಕಾರ ಕಾಫಿ ಡೇಯಲ್ಲಿ ಅವಳನ್ನು ಬಿಟ್ಟು ರೆಸ್ಟ್ ರೂಮ್ಗೆ ಎಂದು ಹೋಗಿದ್ದ ರಕ್ಷಿತ್. ಅದೇ ಸಮಯಕ್ಕೆ ಒಂದಷ್ಟು ದಾಂಡಿಗರು ರಕ್ಷಾಳ ಮೇಲೆ ದಾಳಿ ಮಾಡಲು ಸುತ್ತುವರೆದಿದ್ದರು. ಸುತ್ತಮುತ್ತ ಇದ್ದವರೆಲ್ಲ ಆ ರೌಡಿಗಳ ಕೈಲಿದ್ದ ಆಯುಧಗಳನ್ನು ನೋಡಿ ಹಿಂದೆ ಸರಿದಿದ್ದರು. ಅಲ್ಲೇ ಮರೆಯಲ್ಲಿ ನಿಂತು ನೋಡುತ್ತಿದ್ದ ರಕ್ಷಿತ್ ಅವಳು ಸಂಪೂರ್ಣ ಎದರಿರುವುದನ್ನು ಕಂಡು ಮಜಾ ತೆಗೆದುಕೊಳ್ಳುತ್ತಿದ್ದ. ಸ್ವಲ್ಪ ಸಮಯ ಹಾಗೆ ಅಲ್ಲೇ ಉಳಿದವನು ನಂತರ ಅವನೇ ಬಂದು ಅವರ ಮೇಲೆ ದಾಳಿ ಮಾಡಿ ಹೊಡೆದೋಡಿಸುವ ನಾಟಕವಾಡಿದ್ದ. ಆ ಗಲಾಟೆಯ ಮಧ್ಯೆ ಅವನ ಕೈಗೊಂದು ಸಣ್ಣ ಗಾಯವಾಗುವುದು ಕೂಡ ಅವನ ಪ್ಲಾನ್ನ ಭಾಗವಾಗಿತ್ತು. ಅವನ ಕೈನಲ್ಲಿ ಗಾಯವಾಗಿ ರಕ್ತ ಹರಿಯುವುದನ್ನು ನೋಡಿದ ರಕ್ಷಾ ಅಲ್ಲಿಯೇ ಪ್ರಜ್ಞೆ ತಪ್ಪಿದ್ದಳು. ಅದೇ ಸಮಯಕ್ಕೆ ಸರಿಯಾಗಿ ರೌಡಿಗಳೆಲ್ಲ ಓಡಿ ಹೋಗಿದ್ದರು. ರಕ್ಷಿತ್ ಅವಳನ್ನು ಆಸ್ಪತ್ರೆಗೆ ಸೇರಿಸಿ ತಕ್ಷಣವೇ ಆರ್ಯನಿಗೆ ಕಾಲ್ ಮಾಡಿ ವಿಷಯ ತಿಳಿಸಿ ಆಸ್ಪತ್ರೆಗೆ ಬರ ಹೇಳಿದ. ಹಾಗೂ ಸದ್ಯಕ್ಕೆ ಈ ವಿಷಯ ಮನೆಯಲ್ಲಿ ತಿಳಿಯುವುದು ಬೇಡವೆಂದು ರಿಕ್ವೆಸ್ಟ್ ಮಾಡಿದ. ಆಗ ತಾನೇ ಹಾಸನಿಂದ ಹೊರಟ ಆರ್ಯ ಹಾಗೂ ಆರಾಧ್ಯ ವಿಷಯ ತಿಳಿದ ಕೂಡಲೇ ನೇರವಾಗಿ ಆಸ್ಪತ್ರೆಗೆ ಬಂದಿದ್ದರು. ರಕ್ಷಾಗೆ ಪ್ರಜ್ಞೆ ಬಂದಿದ್ದಾದರೂ ತುಂಬ ಹೆದರಿದ್ದಳು. ಆದರೆ ಅಪ್ಪಿತಪ್ಪಿಯೂ ತನ್ನ ತಮ್ಮನಿಗೆ ನಡೆದ ವಿಷಯ ತಿಳಿಸಲಿಲ್ಲ. ಏಕೆಂದರೆ ಆರ್ಯನಿಗೆ ವಿಷಯ ತಿಳಿದರೆ ಎಲ್ಲ ಸಮಸ್ಯೆಯನ್ನು ತನ್ನ ಮೇಲೆ ಎಳೆದುಕೊಳ್ಳುತ್ತಾನೆ ಎಂದು ಗೊತ್ತಿತ್ತು ಅವಳಿಗೆ. ಆ ಲ್ಯಾಂಡ್ ಮೇಲೆ ಕಣ್ಣು ಹಾಕಿರುವವರು ಅದನ್ನು ಪಡೆಯಲು ಏನು ಬೇಕಾದರೂ ಮಾಡುತ್ತಾರೆ ಎಂಬುದು ತಿಳಿದು ಹೋಗಿತ್ತವಳಿಗೆ. ಹಾಗೆಂದು ಅವಳಿಗೆ ಅದನ್ನು ಮಾರುವ ಮನಸ್ಸಿರಲಿಲ್ಲ. ಏಕೆಂದರೆ ಅದು ಅವಳ ಅಪ್ಪ ಪ್ರೀತಿಯಿಂದ ಅವಳ ಹುಟ್ಟುಹಬ್ಬಕ್ಕೆಂದು ಕೊಟ್ಟ ಉಡುಗೊರೆ.
ಉಡುಗೊರೆಯಾಗಿತ್ತು. ಹಾಗಾಗಿ ಅದನ್ನು ಮಾರುವ ವಿಷಯದಲ್ಲಿ ಅವಳಿನ್ನೂ ಗೊಂದಲದಲ್ಲೇ ಇದ್ದಳು. ಅವಳು ಈ ವಿಷಯವನ್ನು ಆರ್ಯ ಬಳಿ ಹೇಳುವುದಿಲ್ಲ ಎಂದು ಮೊದಲು ತಿಳಿದಿದ್ದ ರಕ್ಷಿತ್ ಅವಳಿಗೆ ರೆಸ್ಟ್ ಮಾಡಲು ತಿಳಿಸಿ ಆರಾಧ್ಯ ಹಾಗೂ ಆರ್ಯನೊಂದಿಗೆ ಹೊರಬಂದಿದ್ದ. ಅದಾಗಲೇ ಆರಾಧ್ಯ ಬಂದಾಗಿನಿಂದ ಮೂರ್ನಾಲ್ಕು ಬಾರಿ ಅವಳನ್ನು ಕಾಮದ ದೃಷ್ಟಿಯಲ್ಲಿ ನೋಡಿ ಅವಳ ಅಂದವನ್ನು ಕಣ್ತುಂಬಿಕೊಂಡಿದ್ದ ರಕ್ಷಿತ್ ಅದನ್ನು ಆರಾಧ್ಯ ಕೂಡ ಗಮನಿಸಿದ್ದಳು. ಅದೇ ಕಾರಣಕ್ಕೆ ಅಲ್ಲಿ ನಿಲ್ಲಲಾಗದೆ ನೀವಿಬ್ಬರು ಮಾತಾಡ್ತೀರಿ ಆರ್ಯ, ನಾನು ಕ್ಯಾಂಟೀನ್ಗೆ ಹೋಗಿ ಅತ್ತಿಗೆಗೆ ಏನಾದರೂ ತಿನ್ನಲು ತರುತ್ತೇನೆ ಎಂದು ಹೇಳಿ ಕ್ಯಾಂಟೀನ್ ಕಡೆ ನಡೆದಿದ್ದಳು. ರಕ್ಷಿತ್ಗೆ ಅವಳು ಹೋಗುವುದು ಇಷ್ಟವಿಲ್ಲದಿದ್ದರೂ ಅಕಸ್ಮಾತ್ ಇವಳು ಇಲ್ಲೇ ಇದ್ದರೆ ಆರ್ಯನನ್ನು ಎಮೋಷನಲ್ ಬ್ಲ್ಯಾಕ್ಮೇಲ್ ಮಾಡುವುದು ಕಷ್ಟ ಎಂದು ಸುಮ್ಮನಾಗಿದ್ದ. ಏಕೆಂದರೆ ಅವಳು ಎಷ್ಟು ಸೂಕ್ಷ್ಮವತಿ ಎಂಬುದು ಅವನಿಗೂ ಗೊತ್ತಿತ್ತು. ಅವಳು ಹೋದ ನಂತರ ಏನು ನಡೆಯುತ್ತೆಂದು ಕೇಳಿದ ಆರ್ಯ. ಮಾತಿಗೆ ನಾಟಕವನ್ನು ಶುರು ಮಾಡಿದ್ದ ರಕ್ಷಿತ್, ಇನ್ನ ನಿನ್ನ ಮುಂದೆ ವಿಷಯ ಮುಚ್ಚಿಡೋಕೆ ನನ್ನಿಂದ ಸಾಧ್ಯವಿಲ್ಲ ಆರ್ಯ. ಇಷ್ಟು ದಿನ ಹೇಗೋ ನಾನು ಮ್ಯಾನೇಜ್ ಮಾಡಿದ್ದರಾಯಿತು ಎಂದುಕೊಂಡೆ. ಆದರೆ ಅವರೆಲ್ಲ ರಕ್ಷುನ ಪ್ರಾಣ ತೆಗೆಯುವ ಹಂತಕ್ಕೆ ಬರುತ್ತಾರೆ ಎಂದುಕೊಂಡಿರಲಿಲ್ಲ ಎಂದವನು ವಿಷಯಕ್ಕಾಗಿ ಇದೆಲ್ಲ ನಡೆಯುತ್ತಿರುವುದೆಂದು ತಿಳಿಸಿ, ಹೇಗಾದರೂ ಮಾಡಿ ಆ ಸೈಟ್ ಮಾರಲು ನಿನ್ನ ಅಕ್ಕನನ್ನು ಒಪ್ಪಿಸು ಆರ್ಯ, ಇಲ್ಲದೆ ಹೋದರೆ ಅವರು ನಮ್ಮನ್ನು ಜೀವಂತವಾಗಿ ಉಳಿಸುವುದಿಲ್ಲ ಎಂದು ಹೇಳುತ್ತಾ ಕಣ್ಣೀರಿನ ನಾಟಕವನ್ನು ಆಡಿದ್ದ. ಅವನ ಮಾತಿಗೆ ಆತಂಕಗೊಂಡ ಆರ್ಯ, ಇಷ್ಟೆಲ್ಲ ನಡೆದರೂ ನನಗೇಕೆ ಏನನ್ನು ಹೇಳಲಿಲ್ಲ ಭಾವ, ಅಷ್ಟೊಂದು ಹೊರಗಿನವನಾಗಿ ಬಿಟ್ಟೆನಾ ನಾನು ಎಂದವನು. ರಕ್ಷಿತ್ ಕಣ್ತುಂಬಿಕೊಂಡು ನಿಂತಿದ್ದನ್ನು ಕಂಡು, ನೀವೇನು ಯೋಚಿಸಬೇಡಿ ಭಾವ, ಇದನ್ನು ನಾನು ನೋಡಿಕೊಳ್ಳುತ್ತೇನೆ. ಸದ್ಯಕ್ಕೆ ಅಕ್ಕ ಸ್ವಲ್ಪ ಚೇತರಿಸಿಕೊಳ್ಳಲಿ. ಈಗಲೇ ಈ ವಿಷಯ ಮಾತನಾಡಿದರೆ ಅವಳಿಗೆ ಗಾಬರಿಯಾಗಬಹುದು. ಮುಂದಿನ ವಾರ ನಾನೇ ಅವಳೊಂದಿಗೆ ಈ ವಿಷಯವನ್ನು ಮಾತನಾಡುತ್ತೇನೆ. ಆದರೆ ಅಲ್ಲಿಯವರೆಗೂ ಅವಳು ಮನೆಯಿಂದ ಹೊರ ಹೋಗದಂತೆ ನೋಡಿಕೊಳ್ಳುವುದು ನಿಮ್ಮ ಜವಾಬ್ದಾರಿ ಎಂದು ಹೇಳಿದ. ಅವನೇನು ರಕ್ಷಿತ್ಗೆ ಮಾತನಾಡುವುದಾಗಿ ಭರವಸೆ ಕೊಟ್ಟ. ಆದರೆ ಅಕ್ಕನನ್ನು ಇದಕ್ಕೆ ಒಪ್ಪಿಸುವುದು ಎಷ್ಟು ಕಷ್ಟವೆಂಬುದು ಅವನಿಗೂ ಗೊತ್ತಿತ್ತು. ಅದಕ್ಕೊಂದು ಬಲವಾದ ಕಾರಣವೂ ಇತ್ತು. ಅದು ಅವರ ತಾತ ಸಂಪಾದಿಸಿದ ಏಕೈಕ ಆಸ್ತಿ ಹಾಗೂ ಅಲ್ಲೊಂದು ಸ್ಕೂಲ್ ಕಟ್ಟಿಸಿ ಬಡ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುವ ಕನಸು ಅವರದಾಗಿತ್ತು. ಆದರೆ ಕಾರಣಾಂತರಗಳಿಂದ ಅವರ ಮನೆಯ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಾಗ ಆರ್ಯನ ತಂದೆ ಅದನ್ನು ಅಡವಿಟ್ಟು ಸಾಲ ಮಾಡಿದ್ದವರು ಮತ್ತೆ ಅದನ್ನು ಬಿಡಿಸಿಕೊಳ್ಳಲಾಗದೆ ಕಳೆದುಕೊಂಡಿದ್ದರು. ಮುಂದೆ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ ನಂತರವೂ ಅದನ್ನು ಕೊಳ್ಳುವ ಮನಸ್ಸು ಮಾಡಿರಲಿಲ್ಲ ಅವರು. ಮೊದಲಿನಿಂದಲೂ ತಾತನ ಬಗ್ಗೆ ಅತೀವವಾದ ಪ್ರೀತಿ ಹೊಂದಿದ್ದ ರಕ್ಷಾ ತಾನೇ ಅವರ ಕನಸನ್ನು ನನಸು ಮಾಡುತ್ತಾನೆಂದು ಪಣತೊಟ್ಟಿದ್ದಳು. ಮಗಳ ಆಸೆಯನ್ನು ಅರಿತ ಅವಳ ತಂದೆ 4 ವರ್ಷಗಳ ಹಿಂದೆ ತಮ್ಮ ಮಗಳಿಗಾಗಿಯೇ ಅದನ್ನು ಖರೀದಿ ಮಾಡಿ ಅವಳ ಹುಟ್ಟುಹಬ್ಬಕ್ಕೆ ಕಾಣಿಕೆಯಾಗಿ ಕೊಟ್ಟಿದ್ದರು. ಆದರೆ ಅದೇ ಭೂಮಿ ಅವಳ ಜೀವನವನ್ನೇ ಹಾಳುಗೆಡವ ಬಹುದೆಂಬ ಸಣ್ಣ ಊಹೆಯೂ ಅವಳಿಗಿರಲಿಲ್ಲ. ಆ ಸೈಟ್ ಅವಳ ಹೆಸರಿಗೆ ಆಗುತ್ತಿದ್ದಂತೆ ಅವಳ ಹಿಂದೆ ಬಿದ್ದು ಪ್ರೀತಿಯ ನಾಟಕವಾಡಿ ಎಲ್ಲರನ್ನೂ ಒಪ್ಪಿಸಿ ಮದುವೆಯಾಗಿದ್ದ ರಕ್ಷಿತ್ ಅಲಿಯಾಸ್ ಅಬ್ದುಲ್. ಆದರೆ ಇದರ ಬಗ್ಗೆ ಸಣ್ಣ ಸೂಚನೆಯೂ ಇರದ ಆರ್ಯ ಮನೆಯವರಿಗೆ ರಕ್ಷಿತ್ ಒಬ್ಬ ಸಂಭಾವಿತ ವ್ಯಕ್ತಿಯಾಗಿದ್ದ.
ಆ ಗೋವಿನ ಮುಖವಾಡದ ಹಿಂದಿರುವ ರಾಕ್ಷಸನ ಪರಿಚಯ ಯಾರಿಗೂ ಇರಲಿಲ್ಲ. ಸದ್ಯಕ್ಕೆ ಎಲ್ಲರ ದೃಷ್ಟಿಯಲ್ಲಿಯೂ ರಕ್ಷಿತ್ ಒಬ್ಬ ಜೆಂಟಲ್ಮ್ಯಾನ್ ಹಾಗೂ ಸ್ವಾಭಿಮಾನಿ ವ್ಯಕ್ತಿ. ಬಹುಶಃ ಇದೇ ಕಾರಣಕ್ಕೆ ಅನಿಸುತ್ತೆ ಅದೆಷ್ಟೋ ಹುಡುಗಿಯರು ಅವನ ಬಲೆಗೆ ಬಿದ್ದು ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಿರುವುದು. ಆರಾಧ್ಯ ಹಾಗೂ ಆರ್ಯ ಮನೆಗೆ ಬಂದ ದಿನವೇ ಆಕಾಂಕ್ಷ ತಾಯಿಯಾಗುತ್ತಿರುವ ವಿಷಯ ತಿಳಿದು ಎಲ್ಲರೂ ಸಂತಸಪಟ್ಟಿದ್ದರು. ಮರುದಿನವೇ ಅನುಪಮ ಹಾಗೂ ನಂದನ್ ಅವರು ಆಕಾಂಕ್ಷಳನ್ನು ನೋಡಲು ಹೊರಟು ನಿಂತರು. ಶ್ರೀನಿವಾಸ್ ಅವರಿಗೂ ಹೋಗುವ ಆಸೆ ಇದ್ದರೂ ಅನಾರೋಗ್ಯದ ಕಾರಣ ಹೋಗಲಾಗಲಿಲ್ಲ. ಮಗಳ ಜೊತೆ ಮಾತನಾಡುವ ಆಸೆಯಿಂದ ಫೋನ್ ತೆಗೆದುಕೊಂಡವರಿಗೆ ಏನೋ ಒಂದು ಅಳುಕು ಕಾಡಿತು. ಫೋನ್ ಮಾಡದೆ ಚಡಪಡಿಸಿದ್ದವರ ಬಳಿ ಬಂದ ಆರಾಧ್ಯ ಅವರಿಗೆ ಧೈರ್ಯ ತುಂಬಿ ಮಾತನಾಡಲು ಹೇಳಿದಳು. ಜೊತೆಗೆ ಆ ಸಮಯದಲ್ಲಿ ಅವರ ಮಾತುಗಳ ಅವಶ್ಯಕತೆ ಅವಳಿಗೆ ಎಷ್ಟು ಅತ್ಯವಶ್ಯಕ ಎಂಬುದನ್ನು ಅರ್ಥ ಮಾಡಿಸಿದ್ದಳು. ಹಾಗಾಗಿ ಮಗಳಿಗೆ ಕಾಲ್ ಮಾಡಿ ಎಷ್ಟೋ ವರ್ಷಗಳ ನಂತರ ಮನಬಿಚ್ಚಿ ಮಾತನಾಡಿದರು ಶ್ರೀನಿವಾಸ್ ಅವರು. ಅತ್ತ ಆಕಾಂಕ್ಷಳಿಗೂ ಹೇಳತೀರದ ಸಂತಸ. ಅವರೊಂದಿಗೆ ಗಂಟೆ ಗಂಟಲೆ ಮಾತನಾಡಿದ ನಂತರ ತನ್ನೊಡಲ ಮೇಲೆ ಕೈ ಇಟ್ಟವಳು, ನಿನಗೆ ಗೊತ್ತಾ ಬಾಪು, ಇವತ್ತು ಅಪ್ಪ ನನಗೆ ಕಾಲ್ ಮಾಡಿ ಮಾತನಾಡಿದರು. ಇದೆಲ್ಲ ನಿನ್ನಿಂದಲೇ. ನೀನು ನನ್ನ ಜೀವನಕ್ಕೆ ಬಂದ ಮೇಲೆ ನಾನು ಕಳೆದುಕೊಂಡಿದ್ದೆಲ್ಲವೂ ಮರಳಿ ಸಿಗುತ್ತಿದೆ ಎಂದವಳ ಕಂಗಳು ತುಂಬಿತ್ತು. ಅದೇ ಸಮಯಕ್ಕೆ ರೂಮಿಗೆ ಬಂದ ಹರ್ಷ ಅವಳ ಕಣ್ತುಂಬಿದ್ದು ಕಂಡು ಬಳಿ ಬಂದವನು, ಏನಾಯಿತು ಆಕಾಂಕ್ಷ, ಯಾಕೆ ಕಣ್ಣೀರು ಎಂದವನ ಬಳಿ ತನ್ನ ತಂದೆ ಕಾಲ್ ಮಾಡಿದ್ದನ್ನು ಸಂಭ್ರಮದಿಂದ ಹೇಳುತ್ತಿದ್ದರೆ ಅವಳು ಚಿಕ್ಕ ಮಕ್ಕಳಂತೆ ಕಂಡಿದ್ದಳು ಅವನ ಕಣ್ಣಿಗೆ. ಅವಳು ಅವರಪ್ಪನೊಂದಿಗೆ ಏನು ಮಾತನಾಡಿದ್ದಾಳೆಂದು ವಿವರಿಸುತ್ತಿದ್ದರೆ ಅವನು ಮಾತ್ರ ತದೇಕ ಚಿತ್ತದಿಂದ ಅವಳನ್ನೇ ನೋಡುತ್ತಿದ್ದ. ಮೊದಲ ಬಾರಿಗೆ ಆಕಾಂಕ್ಷ ಅವನಿಗೆ ಬೇರೆ ರೀತಿಯೇ ಕಂಡಿದ್ದಳು. ಸಂಭ್ರಮದಿಂದ ತನ್ನ ಅಪ್ಪನ ಬಗ್ಗೆ ಹೇಳುತ್ತಿದ್ದವಳಿಗೆ ಅವನೆಡೆಗೆ ಗಮನವಿರಲಿಲ್ಲ. ಮಾತನಾಡುತ್ತಾ ಮಾತನಾಡುತ್ತಾ ಅವನ ಕಡೆ ತಿರುಗಿದವಳು ಅವನ ನೋಟಕ್ಕೆ ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಅವಳ ಮಾತು ಇದ್ದಕ್ಕಿದ್ದಂತೆ ನಿಂತಿದ್ದಕ್ಕೆ ವಾಸ್ತವಕ್ಕೆ ಬಂದವನು, ಅರೆ, ನಾನು ಬಂದ ವಿಷಯವನ್ನೇ ಮರೆತು ಬಿಟ್ಟೆ, ಅಪ್ಪ ಅಮ್ಮ ನಿನ್ನನ್ನು ನೋಡೋಕೆ ಬರುತ್ತಿದ್ದಾರಂತೆ ಎಂದವನು ಮುಂದೇನು ಹೇಳುವ ಮುನ್ನವೇ ಬರುತ್ತಿದ್ದಾರೆ ಅಲ್ಲ ಮಗನೇ, ಬಂದಾಯಿತು ಎನ್ನುತ್ತಾ ರೂಮ್ ಬಾಗಿಲಲ್ಲಿ ನಿಂತಿದ್ದರು ಅನುಪಮ ಹಾಗೂ ನಂದನವರು. ಅವರನ್ನು ಕಂಡು ಆಕಾಂಕ್ಷಳಿಗೆ ಸಂತೋಷವಾಗಿದ್ದರೆ ಹರ್ಷನಿಗೆ ಸಂತೋಷದ ಜೊತೆ ಕೊಂಚ ಆತಂಕವೂ ಆಗಿತ್ತು. ಆಕಾಂಕ್ಷ ಮೊದಲಿನಂತೆ ಅಮ್ಮನಿಂದ ದೂರ ಉಳಿದು ಬಿಟ್ಟರೆ ಅಮ್ಮ ನೊಂದುಕೊಳ್ಳುತ್ತಾರೇನೆಂದು. ಆದರೆ ಅವನ ಕಲ್ಪನೆಗೂ ಮೀರಿ ಅವರ ಬಳಿ ಹೋದ ಆಕಾಂಕ್ಷ ಅಮ್ಮ ಎನ್ನುತ್ತಾ ಅವರನ್ನು ತಬ್ಬಿಕೊಂಡಿದ್ದಳು. ಅವರು ಸಹ ಅವಳನ್ನು ಅಮ್ಮನಂತೆಯೇ ಕಾಳಜಿಯಿಂದ ವಿಚಾರಿಸಿದ್ದರು. ಅದಾಗಲೇ ಗರ್ಭಿಣಿಯಾಗಿದ್ದಾಗ ಏನು ಮಾಡಬೇಕು ಏನು ಮಾಡಬಾರದು ಎಂದು ಉದ್ದ ಪಟ್ಟಿಯನ್ನು ಹೇಳತೊಡಗಿದರು ಅನುಪಮ ಅವರು. ಅವರು ಹೇಳುವುದೆಲ್ಲ ಆಕಾಂಕ್ಷ ನಗುಮುಖದಿಂದಲೇ ಆಲಿಸುತ್ತಿದ್ದರೆ ಹರ್ಷ ಮಾತ್ರ ಕೊಂಚ ಸಮಯ ನೋಡಿದವನು ಆಗಲೂ ಅವರ ಮಾತುಗಳು ನಿಲ್ಲದಿದ್ದಾಗ, ಅಮ್ಮ ಪ್ಲೀಸ್, ಇಷ್ಟೊಂದೆಲ್ಲ ವಿಷಯಗಳನ್ನು ಒಂದೇ ಬಾರಿ ಅವಳ ತಲೆಗೆ ತುಂಬಿದ್ದರೆ ಅವಳ ತಲೆ ಏನಾಗಬೇಡ ಹೇಳು, ಈಗ ತಾನೇ ಬಂದಿದ್ದೀರಾ, ಸ್ವಲ್ಪ ಸುಧಾರಿಸಿಕೊಳ್ಳಿ, ಹೇಗಿದ್ದರೂ ಇನ್ನು ಒಂದು ವಾರ ಇರುತ್ತೀರಲ್ಲ, ನಿಧಾನವಾಗಿ ಅವಳಿಗೆ ಎಲ್ಲವನ್ನೂ ಹೇಳಿಕೊಡಿ ಎಂದಿದ್ದ.
ಅವನ ಮಾತು ಕೇಳಿ ಎಲ್ಲರೂ ನಗುತ್ತಿದ್ದರೆ ಅನುಪಮ ಮಾತ್ರ, ಏನೋ ಹೆಂಡತಿ ಪಕ್ಕಕ್ಕೆ ಬಂದ ಕೂಡಲೇ ಅಮ್ಮನಿಗೆ ದಬಾಯಿಸೋದು ಕಲ್ತಿದ್ದೀಯಾ ಎಂದು ಅವನ ಕಿವಿ ಹಿಂಡಿದ್ದರು. ಔಚ್ ಬಿಡಮ್ಮ ಪ್ಲೀಸ್, ಮತ್ತೆ ಹೀಗೆಲ್ಲ ಮಾತಾಡಲ್ಲ ಎಂದು ಅವನು ಬೇಡಿಕೊಳ್ಳುತ್ತಿದ್ದರೆ ಅವರಿಬ್ಬರನ್ನು ಕಂಡು ಮನಸಾರೆ ನಕ್ಕಿದಳು ಆಕಾಂಕ್ಷ. ಅವಳ ನಗು ನೋಡಿ ಅವನ ಮುಖದಲ್ಲೂ ನಗು ಮೂಡಿತು. ತುಂಬ ದಿನಗಳ ನಂತರ ಮಗನ ಮುಖದಲ್ಲಿ ಸಂತೋಷ ಕಂಡು ಇವರಿಬ್ಬರು ಹೀಗೆ ಯಾವಾಗಲೂ ಖುಷಿಯಾಗಿರಲಿ ಎಂದು ದೇವರಲ್ಲಿ ಕೇಳಿಕೊಂಡಿದ್ದರು ನಂದನ್ ಹಾಗೂ ಅನುಪಮ ಅವರ ಕೋರಿಕೆ ಈಡೇರುವುದೇ. ಒಂದು ವಾರ ಹೇಗೆ ಕಳೆಯಿತು ಎಂಬುದೇ ತಿಳಿಯಲಿಲ್ಲ. ಅನುಪಮ ಹಾಗೂ ನಂದನ್ ಮರುದಿನ ವಾಪಸ್ ಹೊರಡುವವರಿದ್ದರು. ಇತ್ತ ಆರ್ಯನಿಗೆ ತನ್ನಕ್ಕನೊಂದಿಗೆ ಅಂದೇ ಮಾತನಾಡಲು ನಿರ್ಧರಿಸಿದ ಹಾಗೂ ರಕ್ಷಿತ್ ಬಳಿ, ನಾನು ಮಾತನಾಡುವಾಗ ನೀವು ಕೂಡ ನನ್ನೊಂದಿಗೆ ಇರಬೇಕು ಬಾವ, ಅಲ್ಲಿ ನಾನೇನು ಹೇಳಿದರೂ ನೀವು ನನಗೆ ಸಪೋರ್ಟ್ ಮಾಡಬೇಕು, ಅಕ್ಕನನ್ನು ಒಪ್ಪಿಸಲು ನನಗೆ ಸಹಾಯ ಮಾಡಬೇಕು ಎಂದು ಮೊದಲೇ ಮಾತು ತೆಗೆದುಕೊಂಡಿದ್ದ. ಹೇಗಿದ್ದರೂ ತನ್ನ ಕೆಲಸವಾಗುತ್ತದೆ ಎಂದು ರಕ್ಷಿತ್ ಕೂಡ ಖುಷಿಯಿಂದಲೇ ಅದಕ್ಕೆ ಒಪ್ಪಿಕೊಂಡಿದ್ದ. ಆದರೆ ಆರ್ಯನ ಮನದಲ್ಲಿ ಏನು ಓಡುತ್ತಿದೆ ಎಂಬುದು ಅವನಿಗೂ ತಿಳಿದಿರಲಿಲ್ಲ. ಆರ್ಯ ತೆಗೆದುಕೊಂಡಿರುವ ಒಂದು ಮಹತ್ವದ ನಿರ್ಧಾರದಿಂದ ಅವನ ಪ್ರಾಣಕ್ಕೆ ಸಂಚಕಾರವಿತ್ತು. ಅನುಪಮ ಅವರು ಊರಿಗೆ ಹೋಗುವ ಹಿಂದಿನ ದಿನ ಸಂಜೆ ಅವರ ಮಡಿಲಲ್ಲಿ ಮಲಗಿದ್ದ ಆಕಾಂಕ್ಷ ಅವರು ಹೇಳುತ್ತಿದ್ದ ಮಹಾಭಾರತದ ಒಂದು ಸಣ್ಣ ಕಥೆಯನ್ನು ಕೇಳುತ್ತಿದ್ದಳು. ಅವರು ಹೇಳುವ ಕಥೆಯ ಕಡೆಗೆ ಅವಳ ಗಮನ ಇತ್ತೋ ಇಲ್ಲವೋ, ಆದರೆ ಅವರು ತೋರುವ ಕಾಳಜಿ ಪ್ರೀತಿಯನ್ನು ಮನಸಾರೆ ಸವಿಯುತ್ತಿದ್ದಳು. ಎಷ್ಟೋ ವರ್ಷಗಳ ನಂತರ ಮತ್ತೆ ತಾಯಿಯ ಪ್ರೀತಿಯನ್ನು ಕಂಡಿದ್ದಳು. ಅವರ ಕತೆ ಮುಗಿದ ಬಳಿಕ, ಅಮ್ಮ ನೀವು ನಾಳೆ ಊರಿಗೆ ಹೋಗಲೇಬೇಕಾ? ಪ್ಲೀಸ್ ಅಮ್ಮ, ಇಲ್ಲೇ ಇರಿ ಎಂದು ಚಿಕ್ಕ ಮಕ್ಕಳಂತೆ ಅವಳು ಕೇಳಿದ ರೀತಿಗೆ ಅನುಪಮ ಅವರಿಗೂ ಅಲ್ಲೇ ಇರುವ ಮನಸ್ಸಾಗಿತ್ತು. ಆದರೆ ಅವರು ಹೊರಡಲೇಬೇಕಾದ ಅನಿವಾರ್ಯತೆ ಇತ್ತು. ಸಾರಿ ಮಗಳೇ, ನನಗೂ ನಿನ್ನ ಬಿಟ್ಟು ಹೋಗೋಕೆ ಮನಸ್ಸಿಲ್ಲ, ಆದರೆ ಏನು ಮಾಡೋದು, ನಾನು ಹೊರಡಲೇಬೇಕು. ಇನ್ನು 15 ದಿನಕ್ಕೆ ರಕ್ಷು ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ. ಅಷ್ಟರಲ್ಲಿ ಯಾವಾಗ ಬೇಕಾದರೂ ನೋವು ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ನಾನು ಅವಳೊಂದಿಗೆ ಇರಲೇಬೇಕು ಮಗಳೇ, ಪ್ಲೀಸ್ ಅರ್ಥ ಮಾಡ್ಕೊ ಎಂದಾಗ ಮತ್ತೆ ಅವರನ್ನು ಬಲವಂತ ಮಾಡುವ ಮನಸ್ಸಾಗಲಿಲ್ಲ ಆಕಾಂಕ್ಷೆಗೆ. ಆದರೆ ಅವಳ ಮುಖದಲ್ಲಿ ಬೇಸರದ ಛಾಯೆ ಇಣುಕಿತ್ತು. ಅವಳ ಬೇಸರವನ್ನು ಅರಿತ ಅನುಪಮ ಅವರು, ಬೇಜಾರು ಮಾಡಿಕೊಳ್ಳಬೇಡ ಮಗಳೇ, ಇನ್ನು ಸ್ವಲ್ಪ ದಿನ ಅಷ್ಟೆ, ಆಮೇಲೆ ನೀನೇ ಅಲ್ಲಿಗೆ ಬರ್ತೀಯಲ್ಲ. ನಿನ್ನ ಹೆರಿಗೆಯಾಗಿ ಬಾಣಂತನ ಮುಗಿಯುವವರೆಗೂ ನಿನ್ನ ಜವಾಬ್ದಾರಿ ಪೂರ್ತಿ ನನ್ನದೇ, ಸರಿನಾ? ಆಮೇಲೆ ಮನೆ ಜವಾಬ್ದಾರಿಯೆಲ್ಲ ಸೊಸೆಯರಿಗೆ ವಹಿಸಿ ನಾನು ಆರಾಮಾಗಿ ಮೊಮ್ಮಕ್ಕಳ ಜೊತೆ ಆಟ ಆಡಿಕೊಂಡು ಇದ್ದು ಬಿಡುತ್ತೇನೆ ಎಂದಿದ್ದರು. ಅವರನ್ನು ಒಮ್ಮೆ ತಬ್ಬಿಕೊಂಡ ಆಕಾಂಕ್ಷ, ನನ್ನ ಅದೃಷ್ಟ ಅಮ್ಮ, ನೀವು ನನಗೆ ಸಿಕ್ಕಿರುವುದು. I am sorry ಮಾ, ನಿಮ್ಮನ್ನು ತುಂಬ ನೋಯಿಸಿಬಿಟ್ಟೆ ಎಂದವಳ ಕಂಗಳು ತುಂಬಿದ್ದವು. ಅದನ್ನು ಅವಳ ಧ್ವನಿಯಲ್ಲಿ ಅರಿತ ಅನುಪಮ ಅವಳಪ್ಪುಗೆಯಿಂದ ಹೊರಬಂದು, ಏ ಪುಟ್ಟಿ, ಅಳುತ್ತಿದ್ದೀಯಾ ಎನ್ನುತ್ತಾ ಅವಳ ಕಣ್ಣೀರು ಒರೆಸಿದವರು, ಈ ಸಮಯದಲ್ಲಿ ಅಳಬಾರದು ಮಗಳೇ, ಅದು ನಿನಗೂ ಮಗುವಿಗೂ ಒಳ್ಳೆಯದಲ್ಲ. ಇಷ್ಟಕ್ಕೆಲ್ಲ ಯಾರಾದರೂ ಅಳುತ್ತಾರಾ? ನಾನು ಕೂಡ ಬೇರೆ ಮನೆಯಿಂದ ನಮ್ಮ ಮನೆಗೆ ಬಂದವಳೆ ತಾನೆ. ಹೊಸದಾಗಿ ಗಂಡನ ಮನೆಗೆ ಹೋದಾಗ ಅಲ್ಲಿಗೆ ಹೊಂದಿಕೊಳ್ಳೋಕೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ಅಷ್ಟಕ್ಕೆಲ್ಲ ಬೇಜಾರಾದರೆ ಹೇಗೆ? ಅದನ್ನೆಲ್ಲ ಮನಸ್ಸಿನಿಂದ ತೆಗೆದುಹಾಕು. ಯಾವಾಗಲೂ ಖುಷಿಯಾಗಿರಬೇಕು ನೀನು ಎಂದಾಗ ಮತ್ತೆ ಕಣ್ತುಂಬಿಕೊಂಡಿದ್ದಳು ಆಕಾಂಕ್ಷ. ಹಾಗೆ ನಡೆದುಕೊಳ್ಳಲು ಅದೊಂದೇ ಕಾರಣವಾಗಿರಲಿಲ್ಲ. ನೀವು ಕಾಳಜಿಯಿಂದ ಮಾತನಾಡಿಸಿದಾಗ ನನಗೂ ನಿಮ್ಮೊಂದಿಗೆ ಬೆರೆಯಬೇಕು ಎನಿಸುತ್ತಿತ್ತು. ಕೆಲವೊಮ್ಮೆ ನಿಮ್ಮನ್ನು ನೋಡಿದಾಗಲೆಲ್ಲ ನನ್ನ ತಾಯಿ ನೆನಪಾಗುತ್ತಿದ್ದರು. ಆದರೆ ಹರ್ಷ ಹಾಗೂ ನನ್ನ ಮಧ್ಯೆ ಯಾವುದು ಸರಿ ಇರಲಿಲ್ಲ. ಯಾವ ಕ್ಷಣದಲ್ಲಾದರೂ ನಮ್ಮಿಬ್ಬರು ಬಿರುಕು ಮನೆಯಲ್ಲಿ ತಿಳಿದು ನಾವು ಬೇರಾಗುವ ಸಾಧ್ಯತೆ ಜಾಸ್ತಿ ಇತ್ತು. ಇಂತಹ ಸಮಯದಲ್ಲಿ ನಾನು ನಿಮ್ಮೊಂದಿಗೆ ಬೆರೆತು ನಿಮ್ಮನ್ನು ಹಚ್ಚಿಕೊಂಡು ಬಿಟ್ಟರೆ ಅಕಸ್ಮಾತ್ ನಾನು ನಿಮ್ಮಿಂದ ದೂರಾಗುವ ಪರಿಸ್ಥಿತಿ ಬಂದರೆ ಅದನ್ನು ತಡೆಯುವ ಶಕ್ತಿ ನನಗಿರಲಿಲ್ಲ. ಈಗಲೇ ಒಮ್ಮೆ ಅಮ್ಮನನ್ನು ಕಳೆದುಕೊಂಡಿದ್ದೇನೆ. ಮತ್ತೆ ಆ ನೋವನ್ನು ಭರಿಸುವ ಶಕ್ತಿ ನನಗಿರಲಿಲ್ಲ ಅಮ್ಮ. ಅದಕ್ಕೆ ನೀವು ನನಗೆ ಎಷ್ಟೇ ಹತ್ತಿರವಾಗಲು ಪ್ರಯತ್ನಿಸಿದರೂ ನಾನು ನಿಮ್ಮಿಂದ ದೂರ ಉಳಿದು ಬಿಟ್ಟೆ ಎಂದು ತನ್ನ ಮನವನ್ನು ಅವರ ಮುಂದೆ ತೆರೆದಿಟ್ಟಿದ್ದಳು. ಅನುಪಮ ಅವರು ಅವಳ ಕಣ್ಣೀರು ಒರೆಸಿ ಮತ್ತೆ ತಮ್ಮ ಮಡಿಲಲ್ಲಿ ಮಲಗಿಸಿಕೊಂಡವರು ಹುಚ್ಚುಡುಗೆ, ನಾನು ನಿನ್ನಾಗಲಿ ಆರಾಧ್ಯನಾಗಲಿ ಸುಮ್ಮನೆ ಮಗಳೇ ಎಂದು ಕರೆಯುತ್ತೇನೆ ಎಂದುಕೊಂಡಿದ್ದೀಯಾ? ಇಲ್ಲ ಪುಟ್ಟಿ, ನೀವಿಬ್ಬರೂ ನನ್ನ ಮನೆಗೆ ಕಾಲಿಟ್ಟ ದಿನವೇ ನಿಮ್ಮಿಬ್ಬರನ್ನು ನನ್ನ ಮಕ್ಕಳೆಂದೇ ಸ್ವೀಕರಿಸಿದ್ದೇನೆ. ಹರ್ಷ ನಿನ್ನ ಜೊತೆಗೆ ಇದ್ದರೂ ಇಲ್ಲದಿದ್ದರೂ ಈ ಅಮ್ಮ ಯಾವಾಗಲೂ ನಿನ್ನ ಜೊತೆಗೆ ಇರುತ್ತಾಳೆ ಎನ್ನುವುದನ್ನು ಮರೆಯಬೇಡ ಎಂದು ನುಡಿದಿದ್ದರು. ಅವರ ಮಾತು ಕೇಳಿ ಆಕಾಂಕ್ಷಳ ಮನಸ್ಸು ಪ್ರಫುಲ್ಲವಾಗಿತ್ತು. ಮತ್ತೆ ಅವರು ಹೇಳುವ ಕಥೆಯನ್ನು ಕೇಳುತ್ತಾ ಅವರ ಮಡಿಲಲ್ಲಿ ನಿದ್ದೆಗೆ ಜಾರಿದಳು. ಇದೆಲ್ಲವನ್ನು ಬಾಗಿಲಲ್ಲಿ ನಿಂತು ಕೇಳುತ್ತಿದ್ದ ಹರ್ಷ ಕಂಗಳು ಕೂಡ ಒದ್ದೆಯಾಗಿತ್ತು. ಅವಳು ಅಮ್ಮನಿಂದ ದೂರ ಉಳಿಯುವ ಹಿಂದೆ ಇಷ್ಟು ದೊಡ್ಡ ಕಾರಣವಿರಬಹುದು ಎಂಬ ಕಲ್ಪನೆಯೂ ಅವನಿಗಿರಲಿಲ್ಲ. ಅದೆಲ್ಲ ಅವಳ ಅಹಂಕಾರವೆಂದೇ ಭಾವಿಸಿದ್ದ. ಆದರೆ ಇಂದು ಸತ್ಯ ಸಂಗತಿ ತಿಳಿದ ಮೇಲೆ ಅವನ ದೃಷ್ಟಿಯಲ್ಲಿ ಆಕಾಂಕ್ಷ ಒಂದು ಸ್ಥಾನ ಮೇಲಕ್ಕೇರಿದಳು. ಜೊತೆಗೆ ನಿಧಾನವಾಗಿ ಆಕಾಂಕ್ಷ ಅವನ ಮನಸ್ಸಿನ ತುಂಬ ತುಂಬಿಕೊಳ್ಳತೊಡಗಿದ್ದಳು. ಆ ವಿಷಯದಲ್ಲಿ ಅವನ ಅರಿವಿಗೆ ಬರುವುದರಲ್ಲಿತ್ತು. ಮರುದಿನ ಮುಂಜಾನೆಯೇ ಅನುಪಮ ಹಾಗೂ ನಂದನ್ ಅವರ ಪಯಣ ಬೆಂಗಳೂರಿನ ಕಡೆಗೆ ಸಾಗಿತ್ತು. ಇತ್ತ ಆರ್ಯ ರಕ್ಷಾಳೊಂದಿಗೆ ಮಾತನಾಡಲು ಬಂದಿದ್ದ. ಅವಳು ಹಾಲ್ನಲ್ಲಿ ಕುಳಿತು ಮಗುಗೆಂದು ಸ್ವೆಟರ್ ಎಣೆಯುತ್ತಿದ್ದಳು. ಅವನು ಇನ್ನೇನು ಮಾತನಾಡಬೇಕು ಎನ್ನುವಷ್ಟರಲ್ಲಿ ಅನುಪಮ ಹಾಗೂ ನಂದನ್ ಕೂಡ ಬಂದಿದ್ದರು. ಅವರು ಬಂದಿದ್ದು ನೋಡಿ ಮಗಳ ಬಗ್ಗೆ ಕೇಳಲು ಶ್ರೀನಿವಾಸ್ ಅವರು ಕೂಡ ರೂಮ್ನಿಂದ ಹೊರ ಬಂದವರು ಹಾಲ್ಗೆ ಬಂದು ಕುಳಿತಿದ್ದರು. ಒಂದಷ್ಟು ಮಾತುಕತೆಯ ನಂತರ ಎಲ್ಲರ ಮುಂದೆಯೇ ತನ್ನಕ್ಕನ ಜೊತೆಗೆ ಮಾತಿಗಿಳಿದಿದ್ದ ಆರ್ಯ, ಅಕ್ಕ, ನಾಳೆ ಏನು ಸ್ಪೆಷಲ್ ಅಂತ ನಿನಗೆ ನೆನಪಿದೆಯಾ ಎಂದಿದ್ದ. ಅವನ ಮಾತಿಗೆ ಕೊಂಚ ಯೋಚಿಸಿದ ರಕ್ಷಾ, ನೆನಪಿಲ್ಲದೆ ಏನು, ನಾಳೆ ನನ್ನ ಮುದ್ದು ತಮ್ಮನ ಬರ್ತಡೆ ತಾನೆ ಎಂದು ಮೆಲ್ಲಗೆ ಅವನ ಕೆನ್ನೆ ಹಿಂಡಿದಳು. ಅವನು ಸಹ ತಾನೇ ಏನು ಕಮ್ಮಿ ಎಂಬಂತೆ ಅವಳ ಕೆನ್ನೆಗಿಲ್ಲಿ, ಅಷ್ಟೇ ಅಲ್ಲ, ನಾಳೆ ನಮ್ಮ ರಾಜಕುಮಾರಿ ಹೊಸ ಜೀವನಕ್ಕೆ ಕಾಲಿಟ್ಟು 3 ವರ್ಷ ತುಂಬುತ್ತೆ ಎಂದಿದ್ದ. ಅವನ ಮಾತು ಕೇಳಿ ನಸುನಕ್ಕಳು ರಕ್ಷಾ. ಜೊತೆಗೆ ಕೊಂಚ ನಾಚಿಕೆಯೂ ಆವರಿಸಿತು ಅವಳು ಮದುವೆಯಾದ ದಿನ ನೆನೆದು.
ಇವರ ಮಾತುಗಳನ್ನೆಲ್ಲ ಆಲಿಸುತ್ತಿದ್ದ ಆರಾಧ್ಯಗೆ ಈಗ ನೆನಪಾಗಿತ್ತು ನಾಳೆ ಆರ್ಯನ ಬರ್ತಡೇ ಇದೆ ಎಂಬುದು. ಈ ಎಲ್ಲ ಜಂಜಾಟಗಳ ನಡುವೆ ಅವನ ಬರ್ತಡೇನು, ಸ್ವತಃ ಅವಳ ಬರ್ತಡೇ ಕೂಡ ನೆನಪಿರಲಿಲ್ಲ ಅವಳಿಗೆ. ಆರ್ಯ ಮಾತು ಮುಂದುವರಿಸುತ್ತಾ, ಅಕ್ಕ ಈ ಸಾರಿ ನನ್ನ ಬರ್ತಡೆಗೆ ನಾನೊಂದು ಗಿಫ್ಟ್ ಕೇಳ್ತೀನಿ, ಕೊಡ್ತೀಯಾ ಎಂದಿದ್ದ. ಅವನ ಮಾತು ಕೇಳಿ ಅನುಪಮ ಹಾಗೂ ನಂದನ್ ಮುಖ ಮುಖ ನೋಡಿಕೊಂಡಿದ್ದರು. ಎಂದು ಅಕ್ಕನನ್ನು ಏನನ್ನು ಕೇಳದ ನಮ್ಮ ಮಗ ಇಂದು ಏನನ್ನು ಕೇಳಲು ಹೊರಟಿದ್ದಾನೆ ಎಂಬ ಕುತೂಹಲ ಅವರಿಗೆ. ರಕ್ಷಿತ್ಗಂತೂ ಈಗ ಆರ್ಯ ಆ ಸೈಟನ್ನು ಮಾರು ಎಂದು ರಕ್ಷುಗೆ ಹೇಳುತ್ತಾನೆ ಎಂದು ಮನದೊಳಗೆ ಸಂಭ್ರಮಿಸಿದ್ದರೆ, ರಕ್ಷ ಅದೇನು ಬೇಕು ಕೇಳೋ ಆರ್ಯ, ನಿನಗಾಗಿ ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ ಎಂದವಳ ಬಾಯಿ ಮೇಲೆ ಬೆರಳಿಟ್ಟವನು, ಅಕ್ಕ ಪ್ಲೀಸ್ ತಮಾಷೆಗೂ ಹಾಗೆಲ್ಲ ಮಾತನಾಡಬೇಡ ಎಂದ ಆರ್ಯ ಕಣ್ತುಂಬಿಕೊಂಡಿದ್ದ. ಅದನ್ನು ಕಂಡು ಬೇಸರಗೊಂಡ ರಕ್ಷಾ, ಸಾರಿ ಆರ್ಯ, ಅದು ಬಾಯಿ ತಪ್ಪಿ ಬಂದು ಬಿಡ್ತು ಎಂದು ಅವನ ಕಣ್ಣೀರು ಒರೆಸಿದ್ದಳು. ಎಲ್ಲರೂ ಅವರಿಬ್ಬರ ಬಾಂಧವ್ಯ ಕಂಡು ಸಂತೋಷಪಟ್ಟರೆ ರಕ್ಷಿತ್ ಮಾತ್ರ ಈ ಫ್ಯಾಮಿಲಿ ಡ್ರಾಮಾ ಇನ್ನು ಯಾವಾಗ ಮುಗಿಯುತ್ತೋ ಎಂದು ಗೊಣಗಿಕೊಂಡಿದ್ದ. ಅದೆಲ್ಲ ಬಿಡು ಅಕ್ಕ, ಈಗ ನನಗೆ ಮಾತು ಕೊಡು, ನಾನೇನೇ ಕೇಳಿದರೂ ಕೊಡ್ತೀನಿ ಅಂತ ಎಂದವನು ಮಾತಿಗೆ ಆಯ್ತು ಕಣೋ, ಪ್ರಾಮಿಸ್, ನೀನೇನು ಕೇಳಿದರೂ ಇಲ್ಲ ಎನ್ನಲ್ಲ ಎಂದವಳು ಮಾತಿಗೆ ಅವಳ ಕೈಯನ್ನು ತನ್ನ ತಲೆಗೆ ಮೇಲೆ ಇಟ್ಟುಕೊಂಡು ಈಗ ಹೇಳು ಎಂದಿದ್ದ ಆರ್ಯ. ಎಲ್ಲರಿಗೂ ಅವನ ನಡೆ ವಿಚಿತ್ರವೆನಿಸಿದರೆ ತನ್ನ ತಮ್ಮ ತನ್ನಿಂದ ಏನೋ ದೊಡ್ಡದನ್ನೇ ಕೇಳುತ್ತಿರುವ ಹಾಗಿದೆ. ಇರಲಿ, ಅವನು ಏನು ಕೇಳಿದರೂ ಕೊಟ್ಟರಾಯಿತು ಎಂದುಕೊಂಡವಳು ಅವನ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿಬಿಟ್ಟಿದ್ದಳು. ಸರಿ ಅಕ್ಕ, ನಾನು ಕೇಳಿದ್ದನ್ನು ನೀನು ಕೊಡಲೇಬೇಕು ಎಂದವನು, 4 ವರ್ಷದ ಹಿಂದೆ ಅಪ್ಪ ನಿನ್ನ ಬರ್ತಡೆಗೆ ಗಿಫ್ಟ್ ಮಾಡಿದ್ದಾರಲ್ಲ, ಆ ಸೈಟ್ ಬೇಕು ನನಗೆ, ಕೊಡ್ತೀಯಾ ಎಂದು ಕೇಳಿದಾಗ ರಕ್ಷಿತ್ನನ್ನು ಸೇರಿಸಿ ಅಲ್ಲಿದ್ದವರಿಗೆಲ್ಲ ಆಘಾತವಾಗಿತ್ತು. ಮಧ್ಯೆ ಮಾತನಾಡಲು ಹೋದ ನಂದನ್ ಅವರನ್ನು ತಡೆದ ಅನುಪಮ ಅವರು ಕಣ್ಣಲ್ಲಿ ದಯವಿಟ್ಟು ಸುಮ್ಮನಿರಿ ಎಂಬಂತೆ ಕೇಳಿಕೊಂಡಿದ್ದರು. ಅವನ ಮಾತು ಕೇಳಿ ಇಷ್ಟು ಹೊತ್ತು ನಗುಮುಖ ಹೊತ್ತಿದ್ದ ರಕ್ಷಾ ಈಗ ಗಂಭೀರವಾಗಿ, ಇಲ್ಲ ಆರ್ಯ, ಅದು ಮಾತ್ರ ಸಾಧ್ಯವಿಲ್ಲ, ಅದು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು ಕೊಡ್ತೀನಿ ಅಂದಿದ್ದಳು. ನನಗೆ ಅದೇ ಸೈಟ್ ಬೇಕು ಅಕ್ಕ, ನೀನು ನನ್ನ ಮೇಲೆ ಪ್ರಮಾಣ ಮಾಡಿದ್ದೀಯ ನೆನಪಿರಲಿ, ಪೇಪರ್ಸ್ ಎಲ್ಲ ರೆಡಿ ಇದೆ, ನಾಳೆ ನೀನೊಂದು ಸೈನ್ ಮಾಡಿದರೆ ಮುಗಿಯಿತು ಎಂದು ಹೇಳಿದವನು ಮರು ಮಾತಿಗೂ ಅವಕಾಶ ನೀಡದೆ ಅಲ್ಲಿಂದ ರೂಮ್ಗೆ ಹೋಗಿಬಿಟ್ಟಿದ್ದ. ರಕ್ಷಾ ಇನ್ನೂ ತಾನು ಕೇಳಿದ್ದು ಸತ್ಯವೋ ಭ್ರಮೆಯೋ ಎಂಬ ಗೊಂದಲದಲ್ಲಿಯೇ ಕಲ್ಲಂತೆ ಕುಳಿತು ಬಿಟ್ಟಿದ್ದಳು. ಅವಳ ಬಳಿ ಬಂದ ಅನುಪಮ ಅವರು, ಅವನು ಇದ್ದಕ್ಕಿದ್ದ ಹಾಗೆ ಹೀಗೇಕೆ ಕೇಳಿದ ಅಂತ ನಮಗೂ ಗೊತ್ತಿಲ್ಲ ರಕ್ಷು, ಆದರೆ ಅವನೇನು ಮಾಡಿದರೂ ಅದಕ್ಕೊಂದು ಬಲವಾದ ಕಾರಣವಿರುತ್ತೆ ಅಂತ ಮಾತ್ರ ನಮಗೆ ಗೊತ್ತಿದೆ. ಆ ಸೈಟ್ ಮೇಲೆ ನಿನಗೆ ಎಷ್ಟು ಅನುಬಂಧವಿದೆ ಅಂತ ನಮಗೆಲ್ಲ ಗೊತ್ತಿದೆ, ಯೋಚಿಸಬೇಡ, ನಾನೊಮ್ಮೆ ಅವನೊಂದಿಗೆ ಮಾತನಾಡುತ್ತೇನೆ ಎಂದು ಸಮಾಧಾನಿಸುತ್ತಿದ್ದರೆ ರಕ್ಷಿತ್ ಕೋಪದಲ್ಲಿ ಕುದಿಯುತ್ತಿದ್ದ. ಆದರೆ ಆರಾಧ್ಯ ಅದಾಗಲೇ ಆರ್ಯನ ಹಿಂದೆ ರೂಮ್ ಸೇರಿದಳು ಈ ವಿಷಯದ ಬಗ್ಗೆ ಮಾತನಾಡಲು. ಸ್ವಂತ ತಂದೆಯಿಂದ ಕೂಡ ಆಸ್ತಿ ಐಶ್ವರ್ಯವನ್ನು ಬಯಸದವನು ಇಂದು ಅತ್ತಿಗೆ ಬಳಿ ಸೈಟ್ ಬೇಕೆಂದು ಯಾಕೆ ಕೇಳಿದರು ಎಂಬ ವಿಚಾರವೇ ಅವಳ ಮನದಲ್ಲಿ ಕೊರೆಯುತ್ತಿತ್ತು. ಇತ್ತ ರೂಮ್ಗೆ ಬಂದ ಆರ್ಯ ಹೆಡ್ಫೋನ್ ಹಾಕಿಕೊಂಡು ಗಿಟಾರ್ ನುಡಿಸುತ್ತಾ ಕುಳಿತು ಬಿಟ್ಟಿದ್ದ. ಅದನ್ನು ನೋಡಿ ಅವಳಿಗೆ ತಿಳಿದು ಹೋಗಿತ್ತು ಆರ್ಯ ತುಂಬ ಡಿಸ್ಟರ್ಬ್ ಆಗಿದ್ದಾನೆಂದು. ಮೊದಲಾದರೂ ಅಷ್ಟೇ, ಅವನು ತುಂಬ ಡಿಸ್ಟರ್ಬ್ ಆದಾಗ ಹೆಡ್ಫೋನ್ ಹಾಕಿಕೊಂಡು ಗಿಟಾರ್ ನುಡಿಸುತ್ತಾ ಕುಳಿತು ಬಿಡುತ್ತಿದ್ದ. ಅವನ ಬಳಿ ಬಂದ ಆರಾಧ್ಯ, ಅವನ ಗಿಟಾರ್ ತೆಗೆದು ಅವನನ್ನು ತನ್ನ ಕಡೆ ತಿರುಗಿಸಿಕೊಂಡು, ಯಾಕೆ ಇಷ್ಟು ಡಿಸ್ಟರ್ಬ್ ಆಗಿದ್ದೀರಾ ಆರ್ಯ, ಏನಾಯಿತು? ನೀವು ಬಿಸ್ನೆಸ್ ಶುರು ಮಾಡುವಾಗಲೂ ಮಾವನಿಂದ ಒಂದು ರೂಪಾಯಿ ಬಯಸಿದವರಲ್ಲ, ಅಂತಹುದರಲ್ಲಿ ಅತ್ತಿಗೆ ಬಳಿ ಸೈಟ್ ಕೇಳಿದ್ದು ಯಾಕೆ ಎಂದಿದ್ದಳು. ಅವಳ ಮಾತು ಕೇಳಿ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡವನು ಸ್ವಲ್ಪ ಸಮಯ ಹಾಗೆ ನಿಂತು ಬಿಟ್ಟ. ಆರಾಧ್ಯ ಕೂಡ ಅವನ ಬೆನ್ನು ನೆವರಿಸುತ್ತಾ ಸಮಾಧಾನ ಮಾಡುತ್ತಿದ್ದಳು. ಸ್ವಲ್ಪ ಸಮಯದ ನಂತರ ಅವಳಿಂದ ದೂರ ಸರಿದವನು, ಆರು, ನಿನ್ನ ಬಳಿ ಎಲ್ಲವನ್ನೂ ಹೇಳ್ತೀನಿ, ಆದರೆ ನಾನೀಗ ಹೇಳುವ ವಿಷಯ ಮನೆಯಲ್ಲಿ ಯಾರಿಗೂ ತಿಳಿದುಕೂಡದು. ತಿಳಿದರೆ ಎಲ್ಲರೂ ಗಾಬರಿಯಾಗುತ್ತಾರೆ. ಹಾಗೆ ಈ ವಿಷಯದಲ್ಲಿ ನಾನೇನೇ ನಿರ್ಧಾರ ಮಾಡಿದರೂ ನೀನು ನನ್ನ ಜೊತೆ ಇರುತ್ತೀಯಲ್ಲವ ಎಂದು ತನ್ನ ಕೈ ಮುಂದೆ ಚಾಚಿದ. ಅವಳು ಅವನನ್ನು ಕೈ ಮೇಲೆ ಕೈಯಿಟ್ಟು, ಪ್ರಾಮಿಸ್ ಆರ್ಯ, ನಿಮ್ಮ ನಿರ್ಧಾರ ಏನೇ ಆಗಿದ್ರೂ ಕೊನೆಯವರೆಗೂ ನಾನು ನಿಮ್ಮ ಜೊತೆಗೆ ನಿಲ್ತೀನಿ ಎಂದಿದ್ದಳು. ಅವಳ ಮುಂದೆ ಆ ಸೈಟ್ನ ಬಗ್ಗೆ ಹಾಗೂ ಅದರಿಂದ ಅಕ್ಕನ ಪ್ರಾಣಕ್ಕೆ ಅಪಾಯವಿರುವ ಬಗ್ಗೆ ಎಲ್ಲವನ್ನೂ ಹೇಳಿದ. ಅವನ ಮಾತುಗಳು ಕೇಳಿಸಿಕೊಂಡವಳು ಕೊಂಚ ಸಮಯ ಯೋಚಿಸಿ, ಅಲ್ಲ ಆರ್ಯ, ಆ ಸೈಟ್ ಹಿಂದೆ ಅಷ್ಟೊಂದು ಜನ ಬಿದ್ದಿರುವುದಾದರೂ ಏಕೆ? ಅದೇನು ಸಿಟಿ ಮಧ್ಯೆ ಇಲ್ಲ, ಜೊತೆಗೆ ಅಲ್ಲಿ ಅಷ್ಟು ಅನುಕೂಲತೆಗಳು ಇಲ್ಲ. ಯಾವುದೋ ಹಳ್ಳಿಯ ಬಳಿ ಇರುವ ಜಾಗಕ್ಕೆ ಅಷ್ಟೊಂದು ಡಿಮ್ಯಾಂಡ್ ಇದೆಯಾ, ಅಥವಾ ಅಲ್ಲಿ ಏನಾದರೂ ನಿಧಿ ಇದೆಯಾ ಎಂದು ತನ್ನ ಅನುಮಾನವನ್ನು ಅವನ ಮುಂದಿಟ್ಟಿದ್ದಳು. ಅವಳ ಕೊನೆಯ ಮಾತಿಗೆ ನಕ್ಕವನು, ಹೌದು, ಅದು ಕೂಡ ಒಂದು ರೀತಿ ನಿಧಿಯೇ ಎಂದಿದ್ದ. ಅಂದರೆ ಅಲ್ಲಿ ನಿಜವಾಗಿಯೂ ನಿಧಿ ಇದೆಯಾ ಎಂದವಳಿಗೆ, ಅದೊಂಥರ ನಿಧಿನೇ, ನಿಧಿಯ ಅಕ್ಷಯ ಪಾತ್ರೆ ಅದು. ಏಕೆಂದರೆ ಅದು ಸಾಮಾನ್ಯವಾದ ಜಾಗವಲ್ಲ, ಅಲ್ಲಿಯ ನೆಲದಲ್ಲಿ ಗ್ರಾನೈಟ್ ಇದೆ, ಅದೇ ಕಾರಣಕ್ಕೆ ತುಂಬ ಜನ ಆ ಸೈಟ್ ಹಿಂದೆ ಬಿದ್ದಿರುವುದು ಎಂದವನು ಮತ್ತೆ ಮಾತು ಮುಂದುವರೆಸುತ್ತಾ, ಆ ಸೈಟ್ ತೆಗೆದುಕೊಂಡ ವಾರದಲ್ಲಿ ಅಲ್ಲಿ ಬೋರ್ ಕೊರೆಸುವಾಗ ಗ್ರಾನೈಟ್ ಇರುವುದು ನಮಗೆ ಗೊತ್ತಾಯಿತು. ಆದರೆ ಗ್ರಾನೈಟ್ ತೆಗೆಯುವುದು ನಮಗೆ ಇಷ್ಟವಿರಲಿಲ್ಲ. ಏಕೆಂದರೆ ಅಲ್ಲಿ ಗ್ರಾನೈಟ್ ತೆಗೆಯಲು ಶುರು ಮಾಡಿದರೆ ಸುತ್ತಮುತ್ತ ಇರುವ ಹೊಲ ಗದ್ದೆಗಳೆಲ್ಲ ಬರಡು ಭೂಮಿಯಾಗುತ್ತೆ. ಹೊಲ ಗದ್ದೆಗಳನ್ನೇ ನಂಬಿಕೊಂಡಿರುವ ಸುತ್ತಮುತ್ತಲ ಹಳ್ಳಿಗಳ ಜನರ ಜೀವನ ಅಸ್ತವ್ಯಸ್ತವಾಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಆ ಜಾಗದಲ್ಲಿ ಶಾಲೆ ಕಟ್ಟಿಸಬೇಕು ಎಂಬುದು ನಮ್ಮ ತಾತನ ಕನಸಾಗಿತ್ತು. ಇನ್ಫ್ಯಾಕ್ಟ್ ಅದಕ್ಕಾಗಿ ನಾವು ಮತ್ತೆ ಮತ್ತೆ ಅದೇ ಜಾಗವನ್ನು ಖರೀದಿಸಿದ್ದು. ಅಕ್ಕನ ಮುಂದೆ ನಿಂತು ಶಾಲೆ ಕಟ್ಟಿಸುತ್ತೇನೆಂದು ಹೇಳಿದಳು. ಆದರೆ ಅಷ್ಟರಲ್ಲಿ ಅವಳಿಗೆ ಮದುವೆಯಾಗಿ ಭಾವನ ಜೊತೆ ಹೋದಳು. ಇನ್ನು ನಾನು ಹರ್ಷ ಇಬ್ಬರು ನಮ್ಮದೇ ಸಮಸ್ಯೆಗಳಲ್ಲಿ ಸಿಲುಕಿಕೊಂಡು ಸುಮ್ಮನಾಗಿ ಬಿಟ್ಟೆವು. ಇನ್ಫ್ಯಾಕ್ಟ್ ಈ ವಿಷಯ ಮರೆತು ಹೋಗಿತ್ತು. ಮತ್ತೆ ಅಕ್ಕ ಇಲ್ಲಿಗೆ ಬಂದಾಗ ಆ ವಿಷಯ ನೆನಪಾಗಿದ್ದು. ಆಗ ಕೂಡ ನನ್ನ ಮತ್ತು ನಿನ್ನ ಮಧ್ಯೆ ಏನೂ ಸರಿ ಇರಲಿಲ್ಲ. ಹಾಗಾಗಿ ಮತ್ತೆ ಅದರ ಬಗ್ಗೆ ನಾನು ಅಕ್ಕನ ಬಳಿ ಏನೂ ಕೇಳಲಿಲ್ಲ. ಆದರೆ ಈಗ ಈ ಸೈಟ್ನಿಂದ ಅವಳ ಪ್ರಾಣಕ್ಕೆ ಸಂಚಕಾರ ಬಂದಿದೆ. ಆ ಸೈಟ್ ನಾನೇ ತೆಗೆದುಕೊಂಡು ಅದರಲ್ಲಿ ಶಾಲೆ ಕಟ್ಟುವ ನಿರ್ಧಾರ ಮಾಡಿದ್ದೇನೆ ಎಂದವನು ಒಮ್ಮೆ ಅವಳೆಡೆಗೆ ನೋಡಿದ. ಅವನ ಮಾತಿಗೆ ಸಮ್ಮತಿ ಎಂಬಂತೆ ಮುಗುಳ್ನಕ್ಕವಳು, ಆದರೆ ಒಂದು ಕಂಡೀಷನ್, ನಾನು ಅರೇಂಜ್ ಮಾಡುವ ಸೆಕ್ಯೂರಿಟಿಯನ್ನು ನೀವು ನಿರಾಕರಿಸುವಂತಿಲ್ಲ ಎಂದಿದ್ದಳು. ಅವನು ಸಹ ಅದಕ್ಕೆ ಒಪ್ಪಿಕೊಂಡಿದ್ದನು. ಅವನ ಒಪ್ಪಿಗೆ ಸಿಕ್ಕ ಕೂಡಲೇ ಅವನ ಕೆನ್ನೆಗೊಂದು ಮುತ್ತಿಟ್ಟವಳು ಅವನ ಕೈಗೆ ಸಿಗದೆ ಓಡಿದಳು. ಅವಳು ಹಾಗೆ ಓಡಿ ಹೋಗಿದ್ದನ್ನು ಕಂಡು ನಕ್ಕವನು, ಎಲ್ಲಿ ಹೋಗ್ತೀಯಾರು, ರಾತ್ರಿ ಸಿಕ್ಕಾಗ ಬಡ್ಡಿ ಸಮೇತ ತೀರಿಸುತ್ತೇನೆ ಎಂದು ಅವನು ಕೂಗಿ ಹೇಳಿದಾಗ ಇನ್ನು ಬಾಗಿಲಲ್ಲಿ ಇದ್ದ ಅವಳ ಕದುಪುಗಳು ರಂಗೇರಿದ್ದವು. ಆದರೆ ಇದನ್ನೆಲ್ಲ ನೋಡಿ ಸಹಿಸದ ರಕ್ಷಿತ್, ಆದಷ್ಟು ಬೇಗ ಈ ಮನೆಯಿಂದ ನಿನಗೆ ಮುಕ್ತಿ ಕೊಡ್ತೀನಿ ಕಣೆ, ಆಗ ನೀನು ನನ್ನವಳಾಗಲೇಬೇಕು ಎಂದು ಮುಷ್ಟಿ ಬಿಗಿ ಹಿಡಿದಿದ್ದ. ಅಂದು ರಾತ್ರಿ ಎಲ್ಲರೂ ಊಟ ಮುಗಿಸಿ ಹಾಲ್ನಲ್ಲಿ ಕುಳಿತಾಗ, ಅಕ್ಕ ನಾಳೆ 2 ಗಂಟೆಗೆ ರಿಜಿಸ್ಟ್ರೇಷನ್ ಇದೆ, ನೀನು ಭಾವ ಹಾಗೂ ಅರ್ಜುನ್ ಜೊತೆ ರಿಜಿಸ್ಟ್ರೇಷನ್ ಆಫೀಸ್ಗೆ ಬಾ, ನಾನು ಆರು ಬೆಳಿಗ್ಗೆ ಹೊರಡುತ್ತೇವೆ, ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸಿಕೊಂಡು ಬರುತ್ತೇವೆ ಎಂದಿದ್ದ. ಅವನ ಮಾತಿಗೆ ಗಾಬರಿಗೊಂಡ ರಕ್ಷಾ, ಆರ್ಯ ಯಾಕಿಷ್ಟು ಅವಸರ ಮಾಡುತ್ತಿದ್ದೀಯಾ, ಅಷ್ಟಕ್ಕೂ ಇದ್ದಕ್ಕಿದ್ದ ಹಾಗೆ ಆ ಸೈಟ್ ಯಾಕೆ ಬೇಕು ನಿಂಗೆ ಎಂದು ಕೇಳಿದಳು. ಅದಕ್ಕವನು, ಇದೇನಕ್ಕ ಹೀಗೆ ಕೇಳುತ್ತಿದ್ದೀಯಾ, ನಾವು ಆ ಸೈಟ್ ತೆಗೆದುಕೊಂಡಿದ್ದು ಯಾಕೆ ಹೇಳು? ಸ್ಕೂಲ್ ಕಟ್ಟಿಸೋಕೆ ತಾನೆ. ಆಗ ನೀನೇ ಮುಂದೆ ನಿಂತು ಸ್ಕೂಲ್ ಕಟ್ಟಿಸುತ್ತೀಯಾ ಅಂತ ಅಪ್ಪ ನಿನ್ನ ಹೆಸರಿಗೆ ಮಾಡಿದ್ರು. ಆದರೆ ಇದುವರೆಗೂ ಆ ಕೆಲಸ ಶುರುವಾಗಿಲ್ಲ. ಅದಕ್ಕೆ ನಾನೇ ಮುಂದೆ ನಿಂತು ಸ್ಕೂಲ್ ಕಟ್ಟಿಸಬೇಕು ಅಂತ ನಿರ್ಧರಿಸಿದ್ದೀನಿ. ಆ ವಿಷಯಕ್ಕೆ ಕೆಲವು ಫಾರ್ಮಾಲಿಟೀಸ್ ಮುಗಿಯಲು ಆ ಸೈಟ್ ನನ್ನ ಹೆಸರಿನಲ್ಲಿ ಇದ್ದರೇನೆ ಒಳ್ಳೆಯದು. ಅದಕ್ಕೆ ಅದನ್ನು ನನ್ನ ಹೆಸರಿಗೆ ಮಾಡು ಅಂತ ಕೇಳಿದ್ದು ಎಂದಾಗ ಏನು ಹೇಳಬೇಕೆಂದೇ ತಿಳಿಯಲಿಲ್ಲ ಅವಳಿಗೆ. ಏಕೆಂದರೆ ಸ್ಕೂಲ್ ಕಟ್ಟಿಸುತ್ತೇನೆಂದು 4-5 ವರ್ಷಗಳ ಮುಂಚೆ ಅಂದುಕೊಂಡಿದ್ದವಳು ರಕ್ಷಿತ್ನ ಪ್ರೀತಿಯ ಮೋಡಿಯಲ್ಲಿ ಬಿದ್ದು ಮದುವೆಯಾಗಿ ವಿದೇಶಕ್ಕೆ ಹೋಗಿಬಿಟ್ಟಿದ್ದಳು. ಎಷ್ಟೋ ಬಾರಿ ಆ ವಿಷಯಕ್ಕೆ ನಾನು ಸ್ವಾರ್ಥಿಯಾಗಿ ಬಿಟ್ಟೆನೆ ಎಂದೆನಿಸಿತು ಅವಳಿಗೆ. ಅದೇ ಕಾರಣಕ್ಕೆ ರಕ್ಷಿತ್ನನ್ನು ಇಂಡಿಯಾಗೆ ಹೋಗಿ ಸೆಟಲ್ ಆಗಲು ಬಹಳವೇ ಕನ್ವಿನ್ಸ್ ಮಾಡಿ ಸೋತಿದ್ದಳು. ಆದರೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವನೇ ಇಂಡಿಯಾಗೆ ಹೋಗೋಣ ಎಂದಿದ್ದ. ಹಾಗೆಂದುಕೊಂಡವನಿಗೆ ಅಡ್ಡಿಯಾಗಿದ್ದು ಅವಳ ಒಡಲಲ್ಲಿರುವ ಮಗು. ಹೌದು, ಅವಳು ಅದೇ ಸಮಯಕ್ಕೆ ಗರ್ಭಿಣಿಯಾಗಿದ್ದಳು. ಹಾಗೂ ಆ ಸಮಯದಲ್ಲಿ ಅನಾರೋಗ್ಯದ ಕಾರಣದಿಂದ ಮತ್ತೆ ಇಂಡಿಯಾಗೆ ಬರಲು ಆಗಲಿಲ್ಲ. ಹಾಗಾಗಿಯೇ ತಮ್ಮನ ಮದುವೆಗೂ ಬರಲಾಗದೆ ನಂತರ ಬಂದಿದ್ದರು. ಅದು ಕೂಡ ಒಂದು ರೀತಿ ಒಳ್ಳೆಯದೇ ಆಗಿತ್ತು. ಆ ಸಮಯದಲ್ಲಿ ರಕ್ಷಿತ್ ಏನಾದರೂ ಬಂದಿದ್ದರೆ ಖಂಡಿತವಾಗಿಯೂ ಮದುವೆ ನಡೆಯಲು ಬಿಡುತ್ತಿರಲಿಲ್ಲ. ಅದನ್ನೆಲ್ಲ ಯೋಚಿಸುತ್ತಾ ಸಪ್ಪಗೆ ಕುಳಿತ ಅಕ್ಕನ ಮುಖ ಕಂಡು ಆರ್ಯನಿಗೂ ಬೇಸರವಾಗಿತ್ತು. ಸಾರಿ ಅಕ್ಕ, ನಾನು ಈ ರೀತಿ ಹೇಳಲಿಲ್ಲ. ಈಗಾಗಲೇ ತುಂಬ ವರ್ಷಗಳು ಕಳೆದಿವೆ. ಸ್ಕೂಲ್ ಕಟ್ಟಿಸುವುದನ್ನು ಇನ್ನು ಮುಂದೆ ಹಾಕುವುದು ಬೇಡ ಅಂತ ಹಾಗೆ ಹೇಳಿದೆ ಅಷ್ಟೇ ಎಂದಿದ್ದ. ಅವನ ಮಾತಿಗೆ ಎಚ್ಚೆತ್ತವಳು, ಅದು ಆಗಲ್ಲ ಆರ್ಯ, ಅದು ನಿನಗೆ ಅರ್ಥವಾಗಲ್ಲ, ಆ ಜಾಗ ಸರಿಯಿಲ್ಲ ಎಂದು ಏನನ್ನೋ ಹೇಳಲು ಹೊರಟವಳ ತಡೆದವನು, ನನಗೆ ಎಲ್ಲ ಗೊತ್ತು ಅಕ್ಕ, ಗೊತ್ತಿದೆ. ಈ ವಿಷಯಕ್ಕೆ ಕೈ ಹಾಕಿದ್ದೇನೆ. ನನ್ನ ಸುತ್ತಲೂ 24 ಗಂಟೆ ಸೆಕ್ಯೂರಿಟಿ ಇರುತ್ತಾರೆ. ಅಷ್ಟು ಸುಲಭವಾಗಿ ನನ್ನನ್ನು ಯಾರು ಏನು ಮಾಡೋಕ್ಕಾಗಲ್ಲ. ನೀನು ನನ್ನ ಯೋಚನೆ ಬಿಟ್ಟು ಮಗುವಿನ ಆರೋಗ್ಯದ ಕಡೆ ಗಮನ ಕೊಡು. ನಾಳೆ ರಿಜಿಸ್ಟರ್ ಆಫೀಸ್ಗೆ ಬರುವುದನ್ನು ಮರೆಯಬೇಡ ಎಂದಿದ್ದ ಆರ್ಯ. ಅದೆಷ್ಟೇ ಬಾರಿ ಸತ್ಯವನ್ನು ಅಕ್ಕನ ಮುಂದೆ ಹೇಳಿಕೊಳ್ಳಬಾರದು ಎಂದುಕೊಂಡರೂ ಸುಮ್ಮನೆ ಇರಲಾಗಲಿಲ್ಲ ಅವನಿಗೆ. ಅದು ಅಲ್ಲದೆ ಅಕ್ಕ ತನ್ನ ಬಗ್ಗೆ ಚಿಂತಿಸುತ್ತಾ ಆರೋಗ್ಯ ಕೆಡಿಸಿಕೊಂಡರೆ ಎಂಬ ಆಲೋಚನೆಯೊಂದು ಮನದಲ್ಲಿ ಸುಳಿದು ಮರೆಯಾಗಿತ್ತು. ಸುಮ್ಮನೆ ನನ್ನ ವಿಷಯದಲ್ಲಿ ಅವರು ಟೆನ್ಷನ್ ಮಾಡಿಕೊಳ್ಳುವುದಕ್ಕಿಂತ ನಾನು ಸೇಫಾಗಿ ಇರುತ್ತೇನೆ ಎಂಬುದು ಅವರಿಗೆ ಅರ್ಥ ಮಾಡಿಸಬೇಕು ಎಂದುಕೊಂಡೇ ಆ ರೀತಿ ಹೇಳಿದ. ಆರ್ಯ ಮಾತು ಕೇಳಿ ಆ ವಿಷಯ ಇವನಿಗೂ ಹೇಗೆ ತಿಳಿಯಿತು ಎಂದುಕೊಂಡವಳು ಒಮ್ಮೆ ರಕ್ಷಿತ್ ನಡೆಗೆ ನೋಡಿದಳು. ಅದನ್ನು ಕಂಡ ಆರ್ಯ, ಅಕ್ಕ, ನಿನ್ನ ಬಗ್ಗೆ ತಿಳಿದುಕೊಳ್ಳೋಕೆ ಭಾವನೆ ಹೇಳಬೇಕೆಂದೇನೂ ಇಲ್ಲ, ಅದಕ್ಕೆ ಸಾಕಷ್ಟು ದಾರಿಗಳಿವೆ. ಈ ಎಲ್ಲ ಯೋಚನೆಗಳನ್ನು ತಲೆಯಿಂದ ತೆಗೆದು ಹಾಕಿ ಆರಾಮಾಗಿರು, ಇನ್ನು ಮುಂದೆ ಎಲ್ಲವೂ ಸರಿ ಹೋಗುತ್ತೆ ಎಂದವನು ಗುಡ್ ನೈಟ್ ಹೇಳಿ ಮಲಗಲು ಹೋಗಿದ್ದ. ನಂದನ್ನವರು ಮಧ್ಯಾಹ್ನವೇ ತಮ್ಮ ಮಗ ಸೊಸೆ ಮಾತನಾಡುವುದನ್ನು ಅಕಸ್ಮಾತ್ತಾಗಿ ಕೇಳಿಸಿಕೊಂಡವರಿಗೆ ವಿಷಯ ಏನೆಂಬುದು ಆಗಲೇ ಸ್ಪಷ್ಟವಾಗಿತ್ತು. ಜೊತೆಗೆ ತಮ್ಮ ಮಗನ ಬಗ್ಗೆ ಹೆಮ್ಮೆಯೂ ಆಗಿತ್ತು. ರಕ್ಷಾ ಕಡೆ ತಿರುಗಿದವರು, ಮಗಳೇ, ಅವನು ಹೇಳಿದಂತೆ ಮಾಡು, ಅವನೇ ಎಲ್ಲವನ್ನು ನಿಭಾಯಿಸುತ್ತಾನೆ ಎಂದವರು ಅನುಪಮ ಅವರನ್ನು ಕರೆದುಕೊಂಡು ರೂಮ್ಗೆ ಹೋಗಿದ್ದರು. ಅವರಿಗೂ ಸಹ ವಿಷಯ ಏನೆಂದು ತಿಳಿಸಲು. ಅಂದು ರಾತ್ರಿ ರಕ್ಷಾಗೆ ಅರೆಬರೆ ನಿದ್ರೆಯಾದರೆ ರಕ್ಷಿತ್ಗೆ ಅವನ ನಿದ್ರೆ ಹಾರಿ ಹೋಗಿತ್ತು. ಹೇಗಾದರೂ ಮಾಡಿ ರಕ್ಷಾ ನಾಳೆ ರಿಜಿಸ್ಟರ್ ಆಫೀಸ್ಗೆ ಹೋಗದಂತೆ ತಡೆಯಬೇಕು ಎಂಬ ಯೋಚನೆಯೊಂದು ತಲೆಯಲ್ಲಿ ಓಡುತ್ತಿದ್ದರೆ ಅವಳು ಹೋಗುವುದನ್ನು ಹೇಗೆ ತಪ್ಪಿಸುವುದು ಎಂಬ ಲೆಕ್ಕಾಚಾರ ಹಾಕುತ್ತಿತ್ತು ಅವನ ಬುದ್ಧಿ. ಕೊನೆಗೂ ಯಾವುದೋ ಒಂದು ಉಪಾಯ ಹೊಳೆದಿತ್ತು. ಜೊತೆಗೆ ಅಕಸ್ಮಾತ್ ಈ ಉಪಾಯ ಫಲಿಸದಿದ್ದರೆ ಆರ್ಯನಿಗೆ ಒಂದು ಗತಿ ಕಾಣಿಸಬೇಕು, ಇಲ್ಲದೆ ಹೋದರೆ ಬಾಸ್ ನನ್ನನ್ನು ಕೊಂದೇ ಬಿಡ್ತಾರೆ ಅಷ್ಟೇ ಎಂದು ಮನದಲ್ಲೇ ಅಂದುಕೊಂಡಿದ್ದ. ಇತ್ತ ಆರಾಧ್ಯ ಹಾಗೂ ಆರ್ಯ ನೆಮ್ಮದಿಯಾಗಿ ಮಲಗಿದ್ದರು. ಬಹುಶಃ ನಾಳೆಯಿಂದ ಅವರ ನಿದ್ದೆ ಹಾರಿ ಹೋಗಬಹುದು ಎಂದು ಅವರಿಗಾದರೂ ಏನು ಗೊತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.